ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ Info with swathi ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ. ಹೊಸಬ್ರಾಗಿದ್ರು ಕೂಡ ದಯವಿಟ್ಟು ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇವತ್ತಿನ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ನಿಮಗೆ ನಾನು ಇನ್ಫಾರ್ಮೇಶನ್ ಕೊಡಬೇಕು ಅಂತ ಹೇಳಿ ಬಂದಿರುವಂಥದ್ದು. ಎರಡು ವಿಚಾರದ ಬಗ್ಗೆ ಈಗ ಕ್ಲಾರಿಫಿಕೇಶನ್ನ ತಂದಿದ್ದೀನಿ. ಒಂದು ಅನ್ನಭಾಗ್ಯ, ಹಾಗೇನೆ gruhalakshmi ಯೋಜನೆಯ ಬಗ್ಗೆ. ಸೊ ಅನ್ನಭಾಗ್ಯದ ಬಗ್ಗೆ ಒಂದು ಕ್ವಿಕ್ ಅಪ್ಡೇಟ್ನ ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಮೇ ತಿಂಗಳವರೆಗೂ ನೀವೆಲ್ಲರೂ ಅಕ್ಕಿ ಬದಲಾಗಿ ಹಣ ಅಂತ ಏನ ಘೋಷಣೆ ಮಾಡಿದ್ರು, ಆ ಹಣನ ನೀವೆಲ್ಲರೂ ಆಲ್ರೆಡಿ ತಗೊಂಡಿದ್ದೀರಾ. ಆದ್ರೆ ಏಪ್ರಿಲ್ ತಿಂಗಳ ಹಣ ಮಾತ್ರ ನಿಮ್ಗೆ ಇನ್ನ ಬಂದಿಲ್ಲ. ಆದ್ರೆ ನೀವು ರೇಷನ್ ಡಿಪೋಗಳಿಗೆ ಹೋಗಿ ಆಲ್ರೆಡಿ ಅಕ್ಕಿನ ತಗೊಂಡಿದ್ದೀರಾ, ಕರೆಕ್ಟ್ ಅಲ್ವಾ? ನಾವು ವೆಬ್ಸೈಟ್ನಲ್ಲಿ ಕೂಡ ಹೋಗಿ ಚೆಕ್ ಮಾಡಿದಾಗ ಮಾರ್ಚ್ ತಿಂಗಳ ತನಕನೂ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿರುವಂಥದ್ದು. ಸೊ ಫಲಾನುಭವಿಗಳು ಯಾರ್ಯಾರೆಲ್ಲ ಇದ್ದೀರಾ ಅಂಥವರಿಗೆ ಆಲ್ರೆಡಿ ಹಣ ಬಂದಿದೆ, ಅಕ್ಕಿ ಕೂಡ ತಗೊಂಡಿದ್ದೀರಾ ಅಂತ ಹೇಳಿ ಆಲ್ರೆಡಿ ಮಾರ್ಚ್ ತಿಂಗಳ ತನಕ ಡಿ ಬಿ ಟಿ ಸ್ಟೇಟಸಲ್ಲಿ ಕೂಡ ಅಪ್ಡೇಟ್ ಆಗಿರುವಂಥದ್ದು. ಸೊ ಈಗ ಪೆಂಡಿಂಗ್ ಇರುವಂಥದ್ದು ಏಪ್ರಿಲ್ ತಿಂಗಳದು. ಆಲ್ರೆಡಿ ನೀವು ರೇಷನ್ನ ತಗೊಂಡ್ಬಿಟ್ಟಿರ್ತೀರಾ, ಬಟ್ ಹಣ ಬಂದಿಲ್ಲ. ಯಾವಾಗ ಈ ಹಣ ನಮ್ಮ ಅಕೌಂಟಿಗೆ ಬಂದು ಜಮಾ ಆಗುತ್ತೆ ಅಂತ ಕೇಳೋದಾದ್ರೆ, ಇನ್ನ ಕೇವಲ ಐದು ದಿನಗಳಲ್ಲಿ ನಿಮಗೆ ಹಣ ಜಮಾ ಆಗುತ್ತೆ. ಸೊ ಇದ್ರ ಬಗ್ಗೆ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಹಾಗೇನೆ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಗೊಂದಲಗಳನ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನು ಐದು ದಿನದಲ್ಲಿ ನಿಮಗೆ ಅನ್ನಭಾಗ್ಯದ ಹಣ ಏನು ಪೆಂಡಿಂಗ್ ಇತ್ತು ಅದು ಬರುತ್ತೆ. ಹಾಗೇನೆ ವೆಬ್ಸೈಟಲ್ಲಿ ಕೂಡ ಏಪ್ರಿಲ್ ತಿಂಗಳದು ನಿಮಗೆ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡೋದಕ್ಕೆ ಅಪ್ಡೇಟ್ ಕೂಡ ಆಗುತ್ತೆ. ಸೊ ಅನ್ನಭಾಗ್ಯದು ಒಂದು ಕ್ವಿಕ್ ಅಪ್ಡೇಟ್ ಸಿಕ್ಕಿದೆ ಅಲ್ವಾ? ಸೊ ಇನ್ನು ಐದು ದಿನದಲ್ಲಿ ನಿಮ್ಗೆಲ್ಲಾನು ಕ್ಲಿಯರ್ ಆಗುತ್ತೆ. ಸೊ ಇನ್ನೊಂದು ಎರಡನೇ ಇಂಪಾರ್ಟೆಂಟ್ ಅಪ್ಡೇಟ್ ಯಾವುದು ಅಂತ ಹೇಳಿದ್ರೆ gruhalakshmiದು. gruhalakshmi ಒಂಬತ್ತನೇ ಕಂತಿನ ಹಣ ನಿಮ್ಮೆಲ್ಲರಿಗೂ ಈಗ ಆಲ್ರೆಡಿ ತಲುಪಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದ್ ರೌಂಡ್ ಎಲೆಕ್ಷನ್ ಕೂಡ ಮುಗೀತು, ಏಳನೇ ತಾರೀಕು ಎರಡನೇ ಹಂತದಲ್ಲಿ ಎಲೆಕ್ಷನ್ ಕೂಡ ನಡೀತಾ ಇರುವಂಥದ್ದು. ಹಾಗಾಗಿ ನಾನು ಹಲವು ಬಾರಿ ವಿಡಿಯೋಗಳನ್ನ ಮಾಡಿದಾಗಲ ನಿಮಗೆ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಆಲ್ರೆಡಿ ಒಂಬತ್ತನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗಿದೆ ಅಂತ ಹೇಳಿ. ಸೊ ಇನ್ನು ಎರಡು ದಿನದಲ್ಲಿ ಏಳನೇ ಏಳನೇ ತಾರೀಕು ಬರ್ತಾ ಇರೋದ್ರಿಂದ ನಿಮ್ಮೆಲ್ಲರಿಗೂ ಇವಾಗ ಹಣ ಸೆಟಲ್ಮೆಂಟ್ ಆಗಿರುತ್ತೆ. ಹಾಗೇನೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಸ್ಟೇಟಸ್ಗಳು ಕಾಣಿಸ್ತಾ ಇಲ್ಲ, ನನಗೆ ಬಂದಿದ್ಯೋ ಬಂದಿಲ್ವೋ ಅಂತ ಹೇಳಿದ್ರೆ ನೀವು ಸಿಂಪಲ್ ಆಗಿ ಏನ್ ಮಾಡಿ ಅಂತ ಹೇಳಿದ್ರೆ, ಬ್ಯಾಂಕ್ಗಳು ರಜಾ ಇರೋ ಕಾರಣ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಜಸ್ಟ್ ಎ ಟಿ ಎಮ್ಗೆ ಹೋಗ್ಬಿಟ್ಟು ಲಾಸ್ಟ್ ಟೆನ್ ಟ್ರಾನ್ಸಾಕ್ಷನ್ಸ್ ಅಂತ ಹೇಳಿ ನಮ್ಗೊಂದು ಆಪ್ಷನ್ ಸಿಗುತ್ತೆ. ಎ ಟಿ ಎಮ್ ಅಲ್ಲಿ ಹೋಗಿ ನೀವು ಲಾಸ್ಟ್ ಟೆನ್ ಟೆನ್ ಟ್ರಾನ್ಸಾಕ್ಷನ್ಸ್ ಅಲ್ಲಿ ನಿಮಗೆ ಹಣ ಬಂದಿದೆಯಾ ಅಂತ ಕೂಡ ಸಿಂಪಲ್ ಆಗಿ ಹೋಗಿ ಚೆಕ್ ಮಾಡ್ಕೋಬೋದಾಗಿದೆ. ಸೊ ಹಾಗೇನೆ ಹತ್ತನೇ ಕಂತಿನ ಹಣದ ಬಗ್ಗೆ ಒಂದು ಕ್ಲಾರಿಫಿಕೇಶನ್ಸ್ನ ಕೊಡೋದಾದ್ರೆ, ಹತ್ತನೇ ತಾರೀಕು, ಸೊ ಇವಾಗ ಏಪ್ರಿಲ್ ಮುಗೀತು, ಇವಾಗ ನಾವಿದ್ದೀವಿ ಮೇ ಅಲ್ಲಿ. ಮೇ ಹತ್ತನೇ ತಾರೀಕು ನಿಮಗೆ ಈಗ ಹಣ ಬರೋದಕ್ಕೆ ಶುರುವಾಗುತ್ತೆ. ಇದು ಹತ್ತನೇ ಕಂತಿನ ಹಣ. ಸೊ ಹಾಗಾಗಿ ಈಗ ಏಳನೇ ತಾರೀಕು ತನಕನೂ ಯಾರಿಗೆಲ್ಲ ಹಣ ಬಂದಿದೆ, ಇದು ಒಂಬತ್ತನೇ ಕಂತಿನ ಹಣ ಆಗಿರುತ್ತೆ. ಈಗ ಹತ್ತನೇ ತಾರೀಕು ಮೇಲೆ ಏನು ಬರುತ್ತೆ, ಇದು ಹತ್ತನೇ ಕಂತಿನ ಹಣ ಆಗಿರುತ್ತೆ. ಸೊ ಇಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ, ಯಾಕಂದ್ರೆ ತುಂಬ ಜನ ಕನ್ಫ್ಯೂಷನ್ಸ್ಗಳನ್ನ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇದೊಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಡಬೇಕಾಗಿತ್ತು. ಸೊ ಇಲ್ಲಿಗೆ ಅನ್ನಭಾಗ್ಯನ ಐದು ದಿನಗಳಲ್ಲಿ ನಿಮ್ಗೆ ಏಪ್ರಿಲ್ ತಿಂಗಳ ಹಣ ಸೆಟಲ್ಮೆಂಟ್ ಆಗುತ್ತೆ. ಹಾಗೆಯೇ ಹತ್ತನೇ ಕಂತಿನ ಹಣ ಹತ್ತನೇ ತಾರೀಕಿನ ಮೇಲೆ ನಿಮಗೆ ಸಿಗ್ತಾ ಹೋಗುತ್ತೆ. ಅದು ಹಂತ ಹಂತವಾಗಿ ರಿಲೀಸ್ನ ಮಾಡ್ತಾ ಹೋಗ್ತಾರೆ. ಸೊ ಇದೆರಡರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಹೇಳಿ ತಿಳಿಸಿ. ಹಾಗೆಯೇ ನೀವು ಯಾವ ಜಿಲ್ಲೆ, ನಿಮಗೆ ಹಣ ಬಂದಿದೆಯಾ ಅಂತ ಹೇಳಿ ಕೂಡ ನಾವು ಕಮೆಂಟ್ಸ್ನ ಹಾಕಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.